ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಎಲ್ಲವೂ ಸರಿಯಾಗೇ ಇರತ್ತೆ, ಆದ್ರೆ ವಿಧಿ ಅನ್ನೋದು ಒಂದೇ ಸಲ ಎಲ್ಲವನ್ನ ನುಂಗಿ ನೀರು ಕುಡ್ಬಿಡತ್ತೆ. ಕೆಲವೊಂದ್ಸಲ ಅಹಿತಕರ ಘಟನೆಗಳು ನಡೆದಾಗ ವಿಧಿಯನ್ನ ಶಪಿಸೋದು ಸಾಮಾನ್ಯ. ಆದ್ರೆ ಇನ್ನೂ ಕೆಲವೊಂದಿಷ್ಟು ಘಟನೆಗಳಲ್ಲಿ ಮನುಷ್ಯರ ವ್ಯವಸ್ಥೆಯ ಅಜಾಗರೂಕತೆಯೂ ಕೂಡ ನಾಶವಾಗೋಕೆ ಕಾರಣ ಆಗಿರುತ್ತೆ. ನಾನಿವತ್ತು ಮಾತಾಡ್ತಾ ಇರೋದು ದೆಹಲಿಯ ರಾಜೇಂದ್ರ ನಗರದಲ್ಲಿ ಐಎಎಸ್ ಕೋಚಿಂಗ್ ಸೆಂಟರ್ನಲ್ಲಿ ಅಸುನೀಗಿದಂಥ ಐಎಎಸ್ ಐಪಿಎಸ್ ಆಗುವಂತ ಕನಸು ಕಂಡಿದ್ದಂಥ ಮೂವರು ಯುವ ಜನರು ನೀರು ಪಾಲಾಗಿದ್ರ ಬಗ್ಗೆ. ಆ ವಿದ್ಯಾರ್ಥಿಗಳು ಯಾರು, ಯಾಕೆ ಅಷ್ಟು ಸಡನ್ ಆಗಿ ನೀರು ಬಂತು, ಆ ಬೇಸ್ಮೆಂಟ್ ಇಂದ ವಿದ್ಯಾರ್ಥಿಗಳಿಗೆ ಯಾಕೆ ಹೊರಗೆ ಬರೋಕ್ ಆಗ್ಲಿಲ್ಲ, ಅಂತ ಕಳಪೆ ಕಾಮಗಾರಿ ಅಲ್ಲಿ ನಡೆದಿತ್ತ ಅನ್ನೋ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಉತ್ತರ ಹುಡ್ಕೋ ಪ್ರಯತ್ನ ಮಾಡೋಣ. ಹೌದು, ದೆಹಲಿಯ ರಾಜೇಂದ್ರ ನಗರದಲ್ಲಿರುವ ಐಎಎಸ್ ಕೋಚಿಂಗ್ ಸೆಂಟರ್ನ ಬೇಸ್ಮೆಂಟ್ನಲ್ಲಿರುವಂತಹ ಗ್ರಂಥಾಲಯದಲ್ಲಿ ಸುಮಾರು ಇಪ್ಪತ್ತು ವಿದ್ಯಾರ್ಥಿಗಳು ಓದ್ತಾ ಇದ್ರು. ನೋಡ್ತಾ ನೋಡ್ತಾ ಇದ್ದಂತೆ ಮಳೆ ನೀರು ನುಗ್ಗಿದ ಪರಿಣಾಮ ಮೂವರ ಪ್ರಾಣ ಪಕ್ಷಿ ಹಾರಿ ಹೋಗಿದೆ. ದೆಹಲಿ ಪೊಲೀಸರು ಎಫ್ಐಆರ್ ದಾಖಲಿಸಿಕೊಂಡು ತನಿಖೆಯನ್ನ ಆರಂಭಿಸಿದ್ದಾರೆ. ಐಎಎಸ್ ಕನಸು ಕಂಡು ದೆಹಲಿಗೆ ಬಂದಿದ್ದಂತಹ ಮೂವರು ವಿದ್ಯಾರ್ಥಿಗಳು ಜಲಸಮಾಧಿಯಾಗಿದ್ದಾರೆ. ಮೃತರನ್ನ ಇಪ್ಪತ್ತೈದು ವರ್ಷದ ಶ್ರೇಯಾ, ಇಪ್ಪತ್ತೆಂಟು ವರ್ಷದ ನೇವಿನ್ ಡೆಲ್ವಿನ್, ಇಪ್ಪತ್ತೈದು ವರ್ಷದ ತಾನಿಯಾ ಅಂತ ಪೊಲೀಸರು ಗುರುತಿಸಿದ್ದಾರೆ. ದೆಹಲಿಯ ರಾಜೇಂದ್ರ ನಗರದಲ್ಲಿ ಭಾರೀ ಮಳೆಯಾಗಿತ್ತು. ಸುಮಾರು ಎಂಟು ಗಂಟೆಗೆ ಐಎಎಸ್ ತರಬೇತಿ ಕೇಂದ್ರದ ನೆಲಮಹಡಿಯಲ್ಲಿರುವ ಗ್ರಂಥಾಲಯಕ್ಕೆ ಮಳೆ ನೀರು ನುಗ್ಗಿದ್ದು, ನೀರಿನಲ್ಲಿ ಸಿಲುಕಿದ ಕೆಲ ವಿದ್ಯಾರ್ಥಿಗಳನ್ನ ಹಗ್ಗದ ಮೂಲಕ ರಕ್ಷಣೆ ಮಾಡಲಾಗಿತ್ತು. ಕೋಚಿಂಗ್ ಸೆಂಟರ್ನ ಬೇಸ್ಮೆಂಟ್ನಲ್ಲಿ ನೀರು ನುಗ್ಗಿ ಮೂವರು ನಾಗರಿಕ ಸೇವಾ ಆಕಾಂಕ್ಷಿಗಳು ಸಾವನ್ನಪ್ಪಿರುವ ಘಟನೆ ವಿದ್ಯಾರ್ಥಿಗಳ ಬೃಹತ್ ಪ್ರತಿಭಟನೆಗೆ ಕಾರಣ ಆಗಿರೋದು. ಪುರಸಭೆ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದಾರೆ ಅಂತ ವಿದ್ಯಾರ್ಥಿಗಳು ಆರೋಪಿಸಿದ್ರಿಂದ ಪರಿಸ್ಥಿತಿಯನ್ನ ನಿಯಂತ್ರಣದಲ್ಲಿಡೋಕೆ ಅರೆಸೇನಾ ಪಡೆಗಳನ್ನ ನಿಯೋಜಿಸಲಾಗಿದೆ. ನೋಡ್ತಾ ನೋಡ್ತಾ ಇದ್ದಂತೆ ಇಡೀ ಬೇಸ್ಮೆಂಟ್ ನೀರಿಗೆ ಆಹುತಿಯಾಗಿದ್ದು ಹೇಗೆ ಅನ್ನೋದು ತನಿಖೆಯಿಂದ ತಿಳಿದು ಬರುತ್ತೆ. ಈ ಮೂವರು ಯುವಜನರ ಸಾವು ಇಡೀ ವ್ಯವಸ್ಥೆಗೆ ಹಿಡಿದ ಕೈಗನ್ನಡಿ. ಕೋಚಿಂಗ್ ಕ್ಲಾಸ್ ಎನ್ನುವ ಮಾಫಿಯಾಗೆ ಬಲಿಯಾಗ್ತಾ ಇರುವಂತಹ ಲಕ್ಷಾಂತರ ಯುವಜನರ ಬಗ್ಗೆ ನಾವಿಂದು ಮಾತಾಡಲೇಬೇಕಾಗಿದೆ. ಕೋಟ್ಯಾಂತರ ರೂಪಾಯಿ ಹಣ ಸುಲಿಗೆ ಮಾಡಿ ಯುವಜನರನ್ನ ಬೀದಿಗೆ ತಳ್ತಾ ಇರುವಂತಹ ಈ ದೊಡ್ಡ ಮಾಫಿಯಾ ಬಗ್ಗೆ ನಾವು ಪ್ರಶ್ನೆ ಎತ್ತದೇ ಇದ್ರೆ ಇಂದು ದೆಹಲಿಯಲ್ಲಾಗಿದ್ದು ಮತ್ತೆ ನಾಳೆ ಬೇರೆ ಕಡೆ ಆಗಬಹುದು. ಈ ಬಗ್ಗೆ ನಾವು ಯಾವಾಗ್ಲೂ ಎಚ್ಚರಿಕೆಯಿಂದ ಇದ್ದು ಇದರ ವಿರುದ್ಧ ಧ್ವನಿ ಎತ್ತಲೇಬೇಕಾಗಿದೆ. ಇತ್ತೀಚೆಗೆ ನೀಟ್ ಅಕ್ರಮ ನಡೆದು ಸಾವಿರಾರು ವಿದ್ಯಾರ್ಥಿಗಳು ಬೀದಿಗಿಳಿದು ಹೋರಾಟ ಮಾಡಿದ್ದಾರೆ. ಇಷ್ಟೊಂದು ಹೋರಾಟದ ಫಲವಾಗಿ ಟಾಪರ್ ಬಂದಂತ ಅಷ್ಟೂ ವಿದ್ಯಾರ್ಥಿಗಳನ್ನ ಈಗ ನೀಟಿಂದ ಹೊರಗಿಟ್ಟಿದ್ದಾರೆ. ಪರೀಕ್ಷಾ ಅಕ್ರಮಗಳು ದೇಶದಲ್ಲಿ ಮಾಮೂಲು ಅನ್ನುವಂತಾಗೋಗ್ಬಿಟ್ಟಿದೆ. ಈ ಬಗ್ಗೆ ಸರ್ಕಾರಗಳು ಗಂಭೀರವಾಗಿ ಚಿಂತೆ ಮಾಡ್ತಾನೇ ಇಲ್ಲ. ವಾಸ್ತವದಲ್ಲಿ ರಾಜಕಾರಣಿಗಳು, ಅಧಿಕಾರಸ್ಥರು ಇಂಥ ಹಗರಣಗಳಲ್ಲಿ ಭಾಗಿದಾರರು ಅನ್ನೋದು ನೋವಿನ ಸಂಗತಿ. ಶಾಲಾ ಹಂತದಿಂದನೇ ಉತ್ತಮ ಶಿಕ್ಷಣ ದೊರೆತರೆ ವಿದ್ಯಾರ್ಥಿಗಳು ಕೋಚಿಂಗ್ ಸೆಂಟರ್ಗಳ ಮೊರೆ ಹೋಗೋದು ತಪ್ಪತ್ತಲ್ವಾ? ಹೀಗಾಗ್ಬೇಕು ಅಂತಂದ್ರೆ ಸರ್ಕಾರಗಳು ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ನೀಡಬೇಕು. ಪ್ರಸ್ತುತ ನಮ್ಮ ದೇಶದ ಪರಿಸ್ಥಿತಿ ನೋಡಿದ್ರೆ ಶಿಕ್ಷಣ ಅನ್ನೋದು ಒಂದು ಸರಕಾಗಿ ಹೋಗ್ಬಿಟ್ಟಿದೆ. ವಿದ್ಯಾರ್ಥಿಗಳು ಇಲ್ಲಿ ಹಣದ ಮೂಟೆಯಂತೆ ಕಾಣ್ತಾರೆ. ಹಣ ಇದ್ರಷ್ಟೇ ಶಿಕ್ಷಣ ಅನ್ನುವಂತಾಗೋಗ್ಬಿಟ್ಟಿದೆ. ಹೀಗಿರುವಾಗ ಬಡವರು ಉನ್ನತ ಶಿಕ್ಷಣ ಪಡೆಯೋದು ಕನ್ಸಷ್ಟೇ. ಕೋಚಿಂಗ್ ಸೆಂಟರ್ ನೀರು ತುಂಬಿರುವಂತಹ ಘಟನೆ ದೆಹಲಿಯಲ್ಲಿ ನಡೆದಿರಬಹುದಷ್ಟೇ, ಆದ್ರೆ ಕರ್ನಾಟಕದಲ್ಲಿಯೂ ಹೀಗೆ ನಾಯಿ ಕೊಡೆಗಳಂತೆ ರಾಜ್ಯದೆಲ್ಲೆಡೆ ಕೋಚಿಂಗ್ ಸೆಂಟರ್ಗಳು ಹುಟ್ಕೊಳ್ತಾ ಇದೆ. ಬೆಂಗಳೂರಿನಂತ ನಗರಗಳಲ್ಲಂತೂ ಪುಟ್ಟ ಗಾಳಿ ಇಲ್ಲದ ಜಾಗದಲ್ಲಿಯೂ ಸಹ ಕೋಚಿಂಗ್ ಸೆಂಟರ್ಗಳು ನಡೀತಾ ಇದೆ. ಅಲ್ಲಿ ನಮ್ಮ ನಿಮ್ಮ ಸ್ನೇಹಿತರು, ಮಕ್ಕಳು, ಸಂಬಂಧಿಗಳು ಮುಂದೆ ಕೋಚಿಂಗಿಗೂ ಸಹ ಹೋಗ್ಬೋದು. ಆದ್ರಿಂದ ಮೂಲ ಸಮಸ್ಯೆಯಾಗಿರುವಂಥ ಶಿಕ್ಷಣ ವ್ಯವಸ್ಥೆ ಪರಿಣಾಮಕಾರಿಯಾಗಿ ಬದಲಾವಣೆ ಆಗೋಕೆ ನಾವು ಧ್ವನಿ ಎತ್ತದೇ ಇದ್ರೆ ಇಂತಹ ಘಟನೆಗಳು ಹೆಚ್ಚಾಗ್ಬಿಡತ್ತೆ. ಈ ಕೋಚಿಂಗ್ ಸೆಂಟರ್ಗಳ ಹಾವಳಿಗೆ ಇನ್ಯಾರೂ ಬಲಿಯಾಗಬಾರ್ದು ಅಂತಂದ್ರೆ ಸರ್ಕಾರದ ಶಿಕ್ಷಣ ನೀತಿಗಳ ವಿರುದ್ಧ ನಾವೆಲ್ಲರೂ ಧ್ವನಿ ಎತ್ತಲೇಬೇಕಾಗತ್ತೆ. ವಿಶ್ವದ ಬೇರೆ ಬೇರೆ ದೇಶಗಳಲ್ಲಿ ಶಿಕ್ಷಣವನ್ನ ಮೊದಲ ಆದ್ಯತೆಯಾಗಿ ಪರಿಗಣಿಸುತ್ತೆ. ಯುರೋಪಿನ ದೇಶಗಳಲ್ಲಿ ಶಿಕ್ಷಣ ಅನ್ನೋದು ಬೇಸಿಕ್ನಲ್ಲೇ ಬರುತ್ತೆ. ಅದಕ್ಕಾಗಿ ಅಮೆರಿಕ ಅಲ್ಲಿನ ಮಕ್ಕಳಿಗೆ ಶಿಕ್ಷಣವನ್ನ ಫ್ರೀಯಾಗಿ ನೀಡ್ತಾ ಇದೆ. ಆದ್ರೆ ನಮ್ಮಲ್ಲಿ ಏನ್ ವ್ಯವಸ್ಥೆ ಇದೆ? ಸರ್ಕಾರಿ ಶಾಲೆಗಳಿಗೆ ದಾಖಲಾಗುವ ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಸರ್ಕಾರಿ ಶಾಲೆಗಳನ್ನ ಮುಚ್ಚೋ ಪರಿಸ್ಥಿತಿ ಈಗ ಬಂದು ತಲುಪಿದೆ. ಸರ್ಕಾರಿ ಶಾಲೆಗಳಿಗೆ ಯಾಕೆ ದಾಖಲಾತಿ ಕಡಿಮೆ ಆಗತ್ತೆ ಅನ್ನೋದನ್ನ ನಾವೇ ಹೇಳ್ಬೇಕು ಅಂತಿಲ್ಲ. ಕ್ವಾಲಿಟಿ ಶಿಕ್ಷಣ ಸಿಗ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಪೋಷಕರು ತಮ್ಮ ಮಕ್ಕಳನ್ನ ಪ್ರೈವೇಟ್ ಶಾಲೆಗಳಿಗೆ ಕಳಿಸ್ತಿದ್ದಾರೆ. ಪಾಪ್ಯುಲೇಷನ್ ನಲ್ಲಿ ನಂಬರ್ ಒನ್ ಸ್ಥಾನವನ್ನ ಹೊಂದಿರುವಂತಹ ಭಾರತ ಎಜುಕೇಶನ್ ಅಂತ ಬಂದ್ರೆ ಹಿಂದಿದೆ. ಇಲ್ಲಿ ನಮ್ಮ ದೇಶವನ್ನ ನಾವೇ ತೆಗಳ್ತಾ ಇಲ್ಲ, ಬದಲಿಗೆ ಕೇಂದ್ರ ಸರ್ಕಾರ ಏನ್ ಮಾಡ್ಬೇಕಿತ್ತು ಅನ್ನೋದನ್ನ ಉದಾಹರಣೆಗಳ ಮೂಲಕ ತೋರಿಸ್ತಾ ಇದೀವಿ ಅಷ್ಟೇ. ಭಾರತದ ಜಿ ಡಿ ಪಿ ಲೆವೆಲ್ಗೆ ಕಂಪೇರ್ ಮಾಡಿದ್ರೆ ಚೀನಾದ ಜಿ ಡಿ ಪಿ ಲೆವೆಲ್ ಆರು ಪಟ್ಟು ಜಾಸ್ತಿ ಆಗ್ತಾ ಇದೆ. ಆದ್ರೆ ಭಾರತೀಯರು ಮಾತ್ರ ಧರ್ಮ ರಾಜಕಾರಣ, ಜಾತಿ ರಾಜಕಾರಣ ಮಾಡ್ಕೊಂಡು ಓಡಾಡೋದ್ರಲ್ಲೇ ಬ್ಯುಸಿ ಇದ್ದೇವೆ. E L C I A tech ಶೃಂಗಸಭೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಾತನಾಡಿದಂಥ ನಾರಾಯಣ್ ಮೂರ್ತಿ ಅವರು ಚೀನಾದ ಉತ್ಪಾದನಾ ಸಾಮರ್ಥ್ಯದೊಂದಿಗೆ ಸ್ಪರ್ಧಿಸುವ ಭಾರತದ ಸಾಮರ್ಥ್ಯದ ಬಗ್ಗೆ ಸಂದೇಹ ವ್ಯಕ್ತಪಡಿಸಿದ್ದಾರೆ. ಈ ವಲಯದಲ್ಲಿ ಯಾವುದೇ ಗಣನೀಯ ಪ್ರಗತಿಯನ್ನು ಸಾಧಿಸೋಕೆ ಭಾರತಕ್ಕೆ ಸರ್ಕಾರದ ಮತ್ತು ಸಾರ್ವಜನಿಕ ಆಡಳಿತ ಸುಧಾರಣೆಗಳು ಮುಖ್ಯ ಆಗತ್ತೆ ಅಂತ ಹೇಳಿದ್ದಾರೆ. ಅಂದ್ರೆ ನಮ್ಮಲ್ಲಿ ಇಂಪ್ರೂವ್ಮೆಂಟ್ ಆಗೋಕೆ ಇನ್ನೂ ಬೇಕಾದಷ್ಟು ವಿಷಯಗಳು ಇದೆ. ಆದ್ರೆ ಇಲ್ಲಿ ಮೇನ್ ಆಗಿ ಶಿಕ್ಷಣ, ಆರೋಗ್ಯ ಜನರಿಗೆ ಫ್ರೀಯಾಗಿ ಸಿಗ್ಬೇಕು ಅನ್ನೋದು ಮುಖ್ಯ ಅಂಶ. ಇದೆಲ್ಲವನ್ನ ಫ್ರೀಯಾಗಿ ನೀಡೋದು ಸರ್ಕಾರದ ಮುಖ್ಯ ಅಂಶ ಆಗಿರ್ಬೇಕು. ಎಷ್ಟೋ ಪೋಷಕರು ತಮ್ಮ ಮಕ್ಕಳು ಶಾಲೆಗೆ ಹೋಗಿ ಬಂದ ಕೂಡಲೇ ಟ್ಯೂಷನ್ ಅಂತ ಕೂಡ ಕಳಿಸ್ಬಿಡ್ತಾರೆ. ಶಾಲೆಯಲ್ಲೇ ಸರಿಯಾದ ಶಿಕ್ಷಣ ಸಿಕ್ಕರೆ ಮಕ್ಕಳಿಗೆ ಟ್ಯೂಷನ್ ಅವಶ್ಯಕತೆನೇ ಇರೋದಿಲ್ಲ. ಅದರ ಜೊತೆಗೆ ನಮ್ಮಲ್ಲಿ ನೀಟ್ನಂತ ಎಕ್ಸಾಮ್ಗಳಿಗೆ ಸರ್ಕಾರಿ ಕೋಚಿಂಗ್ ಸೆಂಟರ್ಗಳೇ ಇಲ್ಲ. ಎಲ್ಲಾ ಕಡೆ ಇದ್ದಿದ್ದು ಕೇವಲ ಪ್ರೈವೇಟ್ ಕೋಚಿಂಗ್ ಸೆಂಟರ್ಗಳು. ಈ ಪ್ರೈವೇಟ್ ಕೋಚಿಂಗ್ ಸೆಂಟರ್ಗಳ ಹಣೆ ಬರಹ ಏನು? ಲಕ್ಷ ಲಕ್ಷ ಹಣವನ್ನ ಅಭ್ಯರ್ಥಿಗಳಿಂದ ಪಡೆಯೋದು, ಕೊನೆಗೆ ಎಕ್ಸಾಮ್ ಪೇಪರ್ ಲೀಕ್ ಮಾಡಿಸಿ ಪಾಸ್ ಮಾಡಿಸೋದು. ನಮ್ಮಲ್ಲಿ ಶಿಕ್ಷಣ ಅಂದ್ರೆ ಕೇವಲ ಶಿಕ್ಷಣವಾಗಿ ಉಳಿದಿಲ್ಲ, ಬದಲಿಗೆ ಇದೊಂದು ರೀತಿಯ ಹಗರಣ ಅಥವಾ ದಂಧೆಯಾಗಿ ಬದಲಾಗ್ಬಿಟ್ಟಿದೆ. ಈ ಎಲ್ಲಾ ಹೊಣೆಯನ್ನ ಹೊತ್ಕೊಳ್ಬೇಕಿದ್ದಂತ ಕೇಂದ್ರ ಸರ್ಕಾರ ಮೌನಕ್ಕೆ ಶರಣಾಗಿದೆ. ಶಿಕ್ಷಣ ಸಚಿವರು ತಮ್ಗೇನೂ ಗೊತ್ತೇ ಇಲ್ಲ, ಇದು ತಮ್ಮ ಅಡಿಯಲ್ಲಿ ಬರೋದೇ ಇಲ್ಲ ಅನ್ನುವಂತೆ ಮಾಡ್ತಿದ್ದಾರೆ. ಶಿಕ್ಷಣ ಕ್ಷೇತ್ರದಲ್ಲಿ ಒಂದಾದ ಮೇಲೆ ಒಂದರಂತೆ ಹಗರಣಗಳು ನಡೀತಾ ಇದೆ. ಇದರ ಬಗ್ಗೆ ಸರ್ಕಾರ ಯಾಕೆ ಕಠಿಣ ಕಾನೂನುಗಳನ್ನ ತರ್ತಾ ಇಲ್ಲ? ತಪ್ಪಿತಸ್ಥರಿಗೆ ಯಾಕೆ ಶಿಕ್ಷೆಗಳನ್ನ ಕೊಡ್ತಾ ಇಲ್ಲ? ಇದೆಲ್ಲವನ್ನ ಸರಿಯಾದ ರೀತಿಯಲ್ಲಿ ನಿರ್ವಹಿಸಬೇಕಿದ್ದಂತ ಸರ್ಕಾರ ಜನರ ತಲೆಯಲ್ಲಿ ಧರ್ಮದ ಬೀಜ ಬಿತ್ತಿ ಸಾಮಾನ್ಯ ಜನರು ಧರ್ಮದ ವಿಷಯಕ್ಕೆ ಹೋರಾಟ ನಡೆಸೋ ಲೆವೆಲ್ಗೆ ಜನರ ಮೈಂಡ್ ವಾಶ್ ಮಾಡ್ತಿದ್ದಾರೆ. ಸರ್ಕಾರ ಈ ಎಲ್ಲಾ ವಿಷಯಗಳ ಬಗ್ಗೆ ಗಮನ ಹರಿಸಲೇಬೇಕಾಗಿದೆ. ಇಲ್ಲ ಅಂತಂದ್ರೆ ಇಂತಹ ಅನಾಹುತಗಳಿಗೆ ಇನ್ನೆಷ್ಟು ಜೀವಗಳು ಬಲಿಯಾಗಬೇಕೋ ಗೊತ್ತಿಲ್ಲ. ಓಕೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.